Audio Jungle.
ಬಾಲ್ಯ ವಿವಾಹವಾಗಿದೆ, ಮಗುವಿದೆ ಎಂದು ಹೇಳಿದರೂ ಫೇಸ್ಬುಕ್ನಲ್ಲಿ ಪ್ರೀತಿಸಿ ಮದುವೆಯಾದ ವ್ಯಕ್ತಿಯೊಬ್ಬ ಕೆಲವೇ ದಿನಗಳಲ್ಲಿ ಪತ್ನಿಗೆ ವರದಕ್ಷಿಣೆ ಸೇರಿದಂತೆ ಇನ್ನಿಲ್ಲದ ಕಿರುಕುಳ ನೀಡಿ ನನ್ನನ್ನು ಮನೆಯಿಂದ ಹೊರ ಹಾಕಿದ್ದಾರೆ ಎಂದು ನೊಂದ ಕವನ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ನಾನು ಮೂಲತಃ ಚನ್ನರಾಯಪಟ್ಟಣ ತಾಲೂಕು ಆನೆಕೆರೆ ಗ್ರಾಮದವಳಾಗಿದ್ದು, ಹೊಳೆನರಸೀಪುರ ತಾಲೂಕು ರಂಗೇನಹಳ್ಳಿಯ ಪರಮೇಶ್ ಎಂಬಾತ ಫೇಸ್ಬುಕ್ನಲ್ಲಿ ಪರಿಚಯವಾಗಿ ನಂತರ ನನ್ನನ್ನು ಪ್ರೀತಿಸಿ ಮದುವೆಯಾಗಿದ್ದನು. ತಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಎರಡು ವರ್ಷಗಳಿಂದ ಪರಮೇಶ್ ಪರಿಚಯ ಆಗಿದ್ದು, ನಾನು ನಿನ್ನ ಮದುವೆ ಆಗುವೆ ಎಂದ. ಅದರಂತೆ ಜೂನ್ ಹತ್ತರಂದು ಮದುವೆ ಆಗಿ ನಂತರದಲ್ಲಿ ನೀನು ಕೀಳು ಜಾತಿಯವಳು, ವರದಕ್ಷಿಣೆ ತಂದರೆ ನೀನು ನಮ್ಮೊಂದಿಗೆ ಬಾಳಲು ಅವಕಾಶ ನೀಡುವೆ ಎಂದು ಕಿರುಕುಳ ನೀಡಲು ಆರಂಭಿಸಿದ ಎಂದರು. ಜೂನ್ ಇಪ್ಪತ್ಮೂರರಂದು ಪತಿ ತನ್ನ ಪರಮೇಶ್ ಹಾಗೂ ಆತನ ಕಡೆಯವರು ಮನಬಂದಂತೆ ಹಲ್ಲೆ ಮಾಡಿ ಕೊಲೆ ಮಾಡಲು ಯತ್ನಿಸಿದ್ದರು. ಈ ಸಂಬಂಧ ಹಳ್ಳಿ ಮೈಸೂರು ಠಾಣೆಗೆ ಒಂದಲ್ಲ ಎರಡು ಬಾರಿ ದೂರು ನೀಡಿದರೂ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ. ರಾಜಕೀಯ ಪ್ರಭಾವದಿಂದ ನನಗೆ ನ್ಯಾಯ ಸಿಗುತ್ತಿಲ್ಲ ಎಂದು ನೋವು ತೋಡಿಕೊಂಡರು. ಪರಮೇಶ್ ನನ್ನನ್ನು ಮದುವೆ ಆಗಿರುವುದು, ನನ್ನ ಮೇಲೆ ಹಲ್ಲೆ ಮಾಡಿರುವುದಕ್ಕೆ ಎಲ್ಲ ಸಾಕ್ಷಿಗಳಿವೆ. ಇದನ್ನು ಪೊಲೀಸರಿಗೂ ನೀಡಿದರೂ ಪರಮೇಶ್ ಮತ್ತು ಆತನ ಕಡೆಯವರನ್ನು ಬಂಧಿಸಿರುವುದಿಲ್ಲ. ಈ ಸಂಬಂಧ ಎಸ್ಪಿ ಮೇಡಂ ಅವರಿಗೂ ದೂರು ನೀಡಲಾಗಿದೆ, ಆದರೂ ಪ್ರಯೋಜನ ಆಗಿಲ್ಲ. ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಅವರ ತಾಯಿ ಅವರಿಗೂ ಈ ವಿಚಾರ ತಿಳಿಸಿ ಮನವಿ ಮಾಡಿದ್ದೇನೆ. ನನಗೆ ಗಂಡ ಬೇಕು, ಪರಮೇಶ್ ಆತನೊಂದಿಗೆ ಜೀವನ ನಡೆಸಲು ನನಗೆ ಅವಕಾಶ ನೀಡಬೇಕು ಎಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿದರು.
ಹೇಳಿದ್ರೆ ಶ್ರೇಯಸ್ ಕಡೆಯಿಂದ ಫೋನ್ ಮಾಡಿಸ್ತಾರೆ, ನಾವು ಏನಮ್ಮ ಮಾಡಲಿ ಅಂತಾರೆ. ನಾವು ಮೇಡಮ್ ಹತ್ರ ಹೋದ್ಮೇಲೆ ಮೇಡಮೇ ತಿಮ್ಮಯ್ಯ ಸರ್ಗೆ ಅಟೆಂಡ್ ಮಾಡಕ್ಕೆ ಹೇಳಿದ್ರು. ಅಮೌಂಟ್ ಕೊಟ್ಟಿದ್ದೀವಿ, ನಿಂದೇನು ನಡೆಯಲ್ಲ ಅಂತ. ನನಗೆ ತುಂಬ ಸಾಯಿಸೋ ಬೆದರಿಕೆ ಕೂಡ ಹಾಕಿದ್ರು. ನನ್ನ ಮೇಲಿಂದ ನನ್ನ ಕುತ್ತಿಗೆ ಎಲ್ಲ ಬಿಗಿದ್ ಬಿಗ್ದಿದ್ರು. ಅದನ್ನ ಹೋಗಿ ನಾನು ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸಿದಾಗ ಹೇರ್ ಸ್ಕ್ರ್ಯಾಚಸ್ ಥರ ಆಗಿದೆ ಅಂತ ಅಂದರೂ ಕೂಡ ಅದನ್ನು ಅವ್ರು ತಗೊಳ್ಳಲ್ಲ. ಅವ್ರ ಏಜ್ ಆಗಿದೆ, ಅವ್ರ ಮೇಲೆ ಆ ಥರ ಎಲ್ಲ ನೀನು ಹಾಕಿದ್ರೆ ಯಾವ ಕೇಸು ನಿಲ್ಲಲ್ಲ ಅಂತೇಳಿ ನನಗೇನೆ ಬೈದು, ಅವ್ರಿಗೆ ಯಾವ ಥರ ಬೇಕು. ಕುಮಾರ್ ಅಂತ ಒಬ್ರು ಇದ್ದಾರೆ ನಮ್ಮ ಭಾವ, ಅವ್ರನ್ನ ಕೂರಿಸ್ಕೊಂಡು ಅವ್ರು ಹೇಳೋ ಥರ ಸೆಕ್ಷನ್ಸ್ ಹಾಕ್ಬಿಟ್ಟು ನನಗೆ ಎಫ್ ಐ ಆರ್ ಮಾಡ್ತಾರೆ. ಅದನ್ನು ಕೇಳಕ್ಕೆ ಹೋದರೆ ಪೊಲೀಸವರೆಲ್ಲ ನನ್ನನ್ನೇ ಬೈತಾರೆ.
ಈಗ ಪರಮೇಶ್ವರ್ ಮದುವೆ ಆಗಿದ್ದು ಜೂನ್ ಹತ್ತನೇ ತಾರೀಕ.
ಹಾಂ, ಜೂನ್ ಹತ್ತನೇ ಕಿಕ್ಕೇರಿ ಹತ್ರ ಒಂದು ಕಟ್ಟೆ ಪರಮೇಶ್ವರಿ ದೇವಸ್ಥಾನ ಅಂತ ಇದೆ, ಕಿಕ್ಕೇರಿ ಮನ್ಗೆರೆ ಹತ್ರ.
ಎಲ್ಲಿ ಮದುವೆ ಆಗಿದ್ದು? ಒಂದು ತಿಂಗಳು.
ಹಾಂ,
ಅದನ್ನೆಲ್ಲ ಫೋಟೋಸ್ ಇದೆಯಾ?
ಇದೆ ಸರ್.
ಇಲ್ಲಿ ಆನೆಕೆರೆ.
ನನ್ನ ಹತ್ರ ಇರೋ ಸಾಕ್ಷಿಗಳು ಕೂಡ ಅವನಿಗೆ ಮೊದಲೇ ತಿಳಿಸಿದ್ದೆ, ನನ್ನ ಮಗು ಇದೆ ಈ ಥರ ಅಂತ. ಅದನ್ನು ಕೂಡ ಅವತ್ತು ಇಪ್ಪತ್ತ್ಮೂರನೇ ತಾರೀಕು ನನಗೆ ಹೊಡೆದು ಬಡ್ದು ಮಾಡುವಾಗ ಫೋನೆಲ್ಲ ಕಿತ್ಕೊಂಡೋಗಿ ಡಿಲೀಟ್ ಮಾಡಿದರು. ಅದನ್ನು ಕೂಡ ಅವ್ರ ಮಾವ ಒಬ್ಬರು ಇದ್ದಾರೆ, ಮಾ ಅವ್ರ ಹೆಸರು ಮಹಾದೇವ್ ಅಂತ. ಅವರು ಮುಂದೆ ಬರೋದಕ್ಕೆ ಆಗ್ತಿಲ್ಲ, ಬ್ಯಾಕ್ ಸಪೋರ್ಟಾಗಿ ಹೇಳ್ತಿದ್ದಾರೆ. ಅವರೇ ಎಲ್ಲ ನನ್ನ ಹತ್ರ ಇದ್ದಿದ್ದ ಸಾಕ್ಷಿ ಎಲ್ಲ ಡಿಲೀಟ್ ಮಾಡಿ ಇವಾಗ ನನಗೆ ಹೇಳೇ ಇರಲಿಲ್ಲ ಅಂತ ಉಲ್ಟಾ ಹೊಡಿತಿದ್ದಾರೆ ಹುಡುಗ. ಬಟ್ ಹುಡ್ಗಂಗೆ ಎಲ್ಲ ವಿಚಾರ.